ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ರಾಗಿ ಬಳಸಿ, ರಾಗಿ ಹಿಟ್ಟನ್ನು ಬಳಸಿ ಬನ್ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಅಕ್ಕಿನಲ್ಲಿ ಬನ್ ದೋಸೆ ಮಾಡೋದನ್ನು ಸುಮಾರು ನನ್ನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅಕ್ಕಿನಲ್ಲಿ ಫೈಬರ್ ಕಡಿಮೆ ಇರುತ್ತೆ, ರಾಗಿನಲ್ಲಿ ತುಂಬ ಫೈಬರ್ ಇರುತ್ತೆ. ಹಾಗಾಗಿ ರಾಗಿ ಹಿಟ್ಟು ಬಳಸಿ ಬನ್ ದೋಸೆ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಇಲ್ಲಿ ಈ ಬಟ್ಲಿನಲ್ಲಿ ಒಂದು ಬಟ್ಲಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಬಟ್ಲಿನಲ್ಲಿ ಅರ್ಧ ಬಟ್ಲಷ್ಟು ಉಪ್ಪಿಟ್ಟು ರವೆ ಹಾಕ್ಕೊಂಡಿದ್ದೀನಿ. ಮತ್ತು ಅದೇ ಬಟ್ಲಿನಲ್ಲಿ ಅರ್ಧ ಬಟ್ಲಷ್ಟು ಮೊಸರು, ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಈಗ ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಗಂಟು ಇಲ್ಲದೆ ಇರೋಂಗೆ ಚೆನ್ನಾಗಿ ಕಲಿಸ್ಬೇಕು. ಇನ್ನು ಸ್ವಲ್ಪ ನೀರು ಹಾಕೋಣ. ನಾವು ದೋಸೆ ಹಿಟ್ಟಿಗೆ ಕಲಸೋ ಹದದಲ್ಲಿ ಇದನ್ನು ಕಲಿಸ್ಬೇಕು. ಇದು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋವಂಥ ಬನ್ ದೋಸೆ. ಈಗ ಕಲಸಿದ್ದೆಲ್ಲ ಆಯಿತು. ಇದಕ್ಕೊಂದು ಒಗ್ಗರಣೆ ಕೊಡಬೇಕು ನೆಕ್ಸ್ಟು. ಈಗ ಉಪ್ಪು ಒಂದು ಹಾಕ್ತೀನಿ, ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಇನ್ನು ಒಂಚೂರು ನೀರು ಹಾಕಿ ಕಲಿಸ್ತೀನಿ. ಚೆನ್ನಾಗಿ ಕಲಸಿದಾಯಿತು, ಗಂಟು ಇಲ್ಲದೆ ಕಲಸಿದ್ದೀನಿ. ಈಗ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಒಂದು ಸುತ್ತು ರುಬ್ಬಬೇಕು. ಚೆನ್ನಾಗಿ ರುಬ್ಬಬೇಕು, ನುಣ್ಣಗಾಗಬೇಕಿದು. ನುಣ್ಣಗೆ ರುಬ್ಬಿದ್ದಾಯಿತು, ಫೈನ್ ಪೇಸ್ಟ್ ಥರ ಬಂದಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಅರ್ಧ ಗಂಟೆ ಮುಚ್ಚಿಟ್ಬಿಡಬೇಕು. ಅರ್ಧ ಗಂಟೆ ಮುಚ್ಚಿಟ್ಬಿಡೋಣ. ಈಗ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎರಡು ಅರ್ಧ ಅರ್ಧ ಸ್ಪೂನಷ್ಟು ಸೇರಿ ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪನ್ನ ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕಿದ್ದೀನಿ. ಶುಂಠಿ ಒಂದು ಅರ್ಧ ಇಂಚು ಶುಂಠಿನ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಜೀರಿಗೆ ಒಂದು ಟೀ ಸ್ಪೂನಷ್ಟು, ಎರಡು ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ, ಹುರುಳಿಕಾಯಿ ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೋಬೇಕು. ಮತ್ತು ಒಂದು ಕ್ಯಾರೆಟು, ಇನ್ನೂ ಯಾವ ತರಕಾರಿ ಬೇಕಾದರೂ ಸೇರಿಸ್ಕೊಳ್ಬೋದು. ಆಲೂಗಡ್ಡೆ, ಬಟಾಣಿ, ಕೋಸು, ಈ ಥರ ಕ್ಯಾಪ್ಸಿಕಮ್ ಕೂಡ ತುಂಬ ಚೆನ್ನಾಗಿರುತ್ತೆ, ಯಾವುದಾದ್ರೂ ಸೇರಿಸ್ಕೊಳ್ಬೋದು. ಯಾವ ತರಕಾರಿ ಮನೆಯಲ್ಲಿ ರೆಡಿ ಇದೆಯೋ ಅದನ್ನು ಹಾಕ್ಕೊಳ್ಬೋದು. ಸ್ವಲ್ಪ ಹುರಿಯೋಣ, ತುಂಬ ಬೇಯಿಸೋದೇನು ಬೇಡ, ಪೂರ್ತಿ ಬೇಯಿಸೋದು ಬೇಡ. ಒಂದು ಎರಡು ನಿಮಿಷ ಹುರಿದೆ ಸಾಕು ಇಷ್ಟು. ಸ್ಟವ್ ಆಫ್ ಮಾಡ್ತೀನಿ. ಬನ್ ದೋಸೆಗೆ ಹಿಟ್ಟು ಕಲಸಿ ಅರ್ಧ ಗಂಟೆ ಮುಚ್ಚಿಟ್ಟಿದ್ದೆ, ಸೆಟ್ಟಾಗಿದೆ ಚೆನ್ನಾಗಿ. ಈಗ ರೆಡಿ ಮಾಡ್ಕೊಂಡಿರೋ ಒಗ್ಗರಣೆನ ಇದರಲ್ಲಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋಣ. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಾದರೂ ಹಾಕ್ಬೋದು, ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಉಪ್ಪು ಎಲ್ಲ ಹಾಕಿದ್ದಾಯಿತು. ಈಗ ಎಲ್ಲ ಸಾಮಗ್ರಿಗಳನ್ನು ಇದರಲ್ಲಿ ಸೇರಿಸಿದ್ದಾಯಿತು. ಇನ್ನೊಂದೇ ಒಂದು ಐಟಮ್ ಬಾಕಿ ಇದೆ, ಏನಂದರೆ Eno. ಒಂದು ಪ್ಯಾಕೆಟ್ ಈನೋನ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. Eno ಇಲ್ಲದೇನೂ ಮಾಡ್ಕೊಳ್ಬೋದು, ಬನ್ ದೋಸೆ ಚೆನ್ನಾಗಿ ಬರುತ್ತೆ. Eno ಹಾಕಿದ್ರೆ ಅದು ಬೇರೆಯೇ ಫ್ಲಫಿನೆಸ್ ಎಲ್ಲ ಚೆನ್ನಾಗಿ ಬರುತ್ತೆ, ಬನ್ ದೋಸೆ ಚೆನ್ನಾಗಿ ಉಬ್ಬುತ್ತೆ. Eno ಬದಲು ಸ್ವಲ್ಪ ಸೋಡಾ ಕೂಡ ಹಾಕೋಬೋದು, ಏನೋ ಇಲ್ಲ ಅಂತಂದರೆ. ಇಲ್ಲ ಯಾವುದು ಇಷ್ಟ ಇಲ್ಲ ಅಂದರೆ ಹಾಗೆ ಮಾಡ್ಕೊಳ್ಬೋದು. ಯಾಕೆಂದರೆ ಇದರಲ್ಲಿ ಮೊಸರು ಹಾಕಿರೋದ್ರಿಂದ ಸಾಫ್ಟಾಗಿ ಬಂದೇ ಬರುತ್ತೆ, ಚೆನ್ನಾಗಿ ಬರುತ್ತೆ. Eno ಸೋ ಸೋಡಾ ಯಾವುದು ಇಷ್ಟ ಇಲ್ಲದೆ ಇರೋರು ಹಾಗೆ ಮಾಡ್ಕೊಳ್ಬೋದು. ಈಗ ಬನ್ ದೋಸೆಗೆ ಹಿಟ್ಟು ರೆಡಿ ಆಯಿತು. ಬನ್ ದೋಸೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಅಪ್ಪಂ ಮಾಡೋ ತವಾದಲ್ಲಿ ಬನ್ ದೋಸೆ ಮಾಡ್ತಾಯಿದ್ದೀನಿ. ಯಾವುದು ತವಾ ಹಾಲೋ ಶೇಪ್ ಇರುವಂಥ ಒಂದು ತವಾ ಇದ್ದರೆ ಅದರಲ್ಲಿ ಮಾಡ್ಕೊಳ್ಬಹುದು. ನಾನ್ ಸ್ಟಿಕ್ ಆದ್ದರಿಂದ ಎಣ್ಣೆ ಹಾಕೋ ಅವಶ್ಯಕತೆ ಅಷ್ಟೇನಿಲ್ಲ, ಸ್ವಲ್ಪ ಹಾಕ್ಕೊಳ್ಬೋದು ಅಷ್ಟೇ, ಬೇಕಂದರೆ ಹಾಕ್ಕೋಬೋದು. ಎಣ್ಣೆ ಇಲ್ಲದೆ ಮಾಡಬಹುದು, ಮಾಡಬೇಕು ಅನಿಸಿದ್ರೆ ಹಾಗೂ ಮಾಡ್ಬೋದು. ಇದನ್ನು ಸ್ವಲ್ಪ ಕಡಿಮೆ ಉರಿನಲ್ಲಿಟ್ಟು ಬೇಯಿಸ್ತೀನಿ.
ರಾಗಿ ಹಿಟ್ಟು ಬಳಸಿ ಮಾಡಿದ ಉಬ್ಬಿದ ಸಾಫ್ಟಾದ ತರಕಾರಿಗಳಿಂದ ಸಮೃದ್ಧವಾದ ಹೆಲ್ತಿ ಬನ್ ದೋಸೆ ಕಾಯಿ ಚಟ್ನಿ ಜೊತೆಗೆ ರಾಗಿನಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ಇದು ಬೆಳಗಿನ ತಿಂಡಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಹೇಗನ್ನಿಸ್ತು ಅಂತ ಲೈಕ್, ಶೇರ್, ಕಾಮೆಂಟ್ ಮೂಲಕ ತಿಳಿಸಿ. ಹೆಲ್ತಿ ಮತ್ತು ಯೂನಿಕ್ ರೆಸಿಪಿಗಳಿಗಾಗಿ Avishkara ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.